ಹಿಂದಿನ ಜೆಡಿಎಸ್ ಪಕ್ಷದಲ್ಲಿ ಸೀನಿಯರ್ ಆಗಿದ್ದ ನಾನು ಇಂದಿನ ಕಾಂಗ್ರೆಸ್ ಪಕ್ಷದಲ್ಲಿ ಇನ್ನೂ ಜೂನಿಯರ್ ಆಗಿದ್ದೇನೆ. ಅದರಿಂದಾಗಿ ಮುಖ್ಯಮಂತ್ರಿ ಸ್ಥಾನದ ಬದಲಾವಣೆ ವಿಚಾರವಾಗಿ ಮಾತನಾಡುವಷ್ಟು ನಾನು ದೊಡ್ಡವನಲ್ಲ ಅಂತ ಶಾಸಕ HC Balakrishna ಹೇಳಿದರು. ತಾಲೂಕಿನ ಬೆಳಗುಂಬ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ನಾನಾ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಪ್ರಮುಖವಾಗಿ ರಸ್ತೆ, ಚರಂಡಿ ಅಭಿವೃದ್ಧಿ, ಶುದ್ಧ ಕುಡಿಯುವ ನೀರಿನ ಘಟಕ, ಅಂಗನವಾಡಿ ಘಟಕ, ಹೈಮಾಸ್ಟ್ ಬೀದಿ ದೀಪ ಸೇರಿದಂತೆ ಮೂಲ ಸೌಕರ್ಯಗಳನ್ನು ಒದಗಿಸಲು ಮೊದಲ ಆದ್ಯತೆ ನೀಡುತ್ತಿದ್ದೇನೆ ಅಂತ ತಿಳಿಸಿದರು. ಜಲಜೀವನ್ ಮಿಷನ್ ಮೊದಲನೇ ಹಂತದ ಕಾಮಗಾರಿಯಲ್ಲಿ ಬಹಳಷ್ಟು ಸಮಸ್ಯೆಗಳಿತ್ತು. ನಾವು ಬಂದ ಮೇಲೆ ಎರಡನೇ ಹಂತದ ಕಾಮಗಾರಿಯನ್ನ ಗುಣಮಟ್ಟದಲ್ಲಿ ನಡೆಸ್ತಾ ಇದ್ದೇವೆ. ಈ ಹಿಂದೆ ಕೇವಲ ಪೈಪ್ಲೈನ್ ಮಾಡಿ ಓವರ್ ಹೆಡ್ ಟ್ಯಾಂಕ್ ನಿರ್ಮಿಸದೆ ಹಣ ತೆಗೆದುಕೊಂಡು ಹೊರಟು ಹೋದ್ರು. ಈಗ ಅವರನ್ನ ಹಿಡಿದುಕೊಂಡು ಬಂದು ಮೊದಲು ಓವರ್ ಹೆಡ್ ಟ್ಯಾಂಕ್ ಒಂದು ನಿರ್ಮಿಸಿ ಆ ನಂತರ ಪೈಪ್ಲೈನ್ ಕಾಮಗಾರಿ ನಡೆಸಬೇಕು ಅಂತ ತಾಕೀತು ಮಾಡಿದ್ದೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಬಹುಗ್ರಾಮ ಕುಡಿಯುವ ನೀರು ಯೋಜನೆಯಡಿಯಲ್ಲಿ ದೊಡ್ಡ ದೊಡ್ಡ ಓವರ್ ಟ್ಯಾಂಕ್ ನಿರ್ಮಿಸಿ ಅದರಿಂದಾಗಿ ಒಂದು ಚಿಕ್ಕ ಓವರ್ ಟ್ಯಾಂಕ್ ಹೆಡ್ ಟ್ಯಾಂಕ್ಗಳ ಮೂಲಕ ಗ್ರಾಮ ಪಂಚಾಯಿತಿಗಳಿಗೆ ಮಂಚನಬೆಲೆ ಹಾಗೂ ವೈಜಿಗುಡ್ಡ ಜಲಾಶಯದಿಂದ ನೀರು ಪೂರೈಸುವ ಯೋಜನೆಯಾಗಿದ್ದು, ಇದರಿಂದಾಗಿ ಸೋಲೂರು ಹೋಬಳಿಗೂ ಕೂಡ ನೀರು ಹರಿಸ್ತಾ ಇದ್ದು, ಕುದೂರು ಹಾಗೂ ತಿಪ್ಪಸಂದ್ರ ಹೋಬಳಿಗಳಿಗೆ ಬೇರೆ ಕಡೆಯಿಂದ ನೀರು ತರಲು ಯೋಜನೆ ತಯಾರಿಸ್ತಾ ಇದ್ದು, DK Shivakumar ಅವರು ಮಂಜೂರಾತಿ ನೀಡಿದ್ದಾರೆ ಅಂತ ಶಾಸಕರು ಮಾಹಿತಿಯನ್ನ ನೀಡಿದರು.
ಅವ್ನು ಪುಟ್ಟರಾಜಣ್ಣ ಮನೆ, ಪುಟ್ಟರಾಜಣ್ಣನ ಮನೆ.
ಸುಮಾರು ಒಂದು 15 ಕೋಟಿ ವೆಚ್ಚದಲ್ಲಿ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಪ್ರಮುಖವಾಗಿ ಎಲ್ಲ ಕಡೆ ರಸ್ತೆ ಅಭಿವೃದ್ಧಿ, ಮೋರಿ, ಅಂಗನವಾಡಿ, ANM quarters, ಈ ರೀತಿ ಶುದ್ಧ ನೀರು ಕುಡಿಯೋ ನೀರಿನ ಘಟಕ, ಹೈಮಾಸ್ ಲೈಟು, ಈ ರೀತಿ ಎಲ್ಲ ಎಲ್ಲೆಲ್ಲಿ ಯಾರಾದರೂ ಕಳೆದ ನಾನು ಚುನಾವಣೆಯಲ್ಲಿ ಗೆದ್ದ ಮೇಲೆ ಯಾವ್ಯಾವ ಗ್ರಾಮದಲ್ಲಿ ಏನೇನು ಕೇಳಿದ್ರು ಅದನ್ನು ಎಲ್ಲ ಕಡೆ ಆ ಕಾಮಗಾರಿಗಳನ್ನ ಉದ್ಘಾಟನೆ, ಶಂಕುಸ್ಥಾಪನೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಮೇಜರ್ ಸಮಸ್ಯೆ ಏನು ಕಾಣ್ತಾ ಇದೆ?
ಮೇಜರ್ ಅಂತ ಸಮಸ್ಯೆ ಏನಿಲ್ಲ. ಪ್ರಮುಖವಾಗಿ ಎಲ್ಲ ರಸ್ತೆಗಳು, ಮೂಲಭೂತ ಸೌಕರ್ಯಗಳನ್ನ ಕೇಳ್ತಾ ಇದ್ದಾರೆ, ಅದನ್ನು ಮಾಡ್ತಾ ಇದ್ದೀವಿ. ಓವರ್ ಹೆಡ್ ಟ್ಯಾಂಕು, JJM, ಹಿಂದೆ ಪೆಂಡಿಂಗ್ ಆಗಿದ್ದಂಥ JJM ಸ್ಕೀಮ್ಗಳು ಎಲ್ಲನೂ ಕೂಡ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ.
JJMದು ಏನು ಸಮಸ್ಯೆ ಆಗಿದೆ?
JJM ಮೊದಲು ಮಾಡಿದಂಥ ಫಸ್ಟು ಫೇಸಲ್ಲಿ ಮಾಡಿದ್ರಲ್ಲ, ಅದು ಸಮಸ್ಯೆ ಆಗಿರ್ತಕ್ಕಂಥದ್ದು. ನಾವು ಬಂದಮೇಲೆ ನಾವು ಸಮಸ್ಯೆನ ಮಾಡಲಿಕ್ಕೆ ಬಿಡ್ತಾ ಇಲ್ಲ. ಹಿಂದೆ ಏನು ಮಾಡಿದ್ರು, ಬರೀ ಪೈಪ್ ಲೈನ್ ಮಾಡಿಬಿಟ್ರು, ಓವರ್ ಹೆಡ್ ಟ್ಯಾಂಕ್ ಕಟ್ಟಲಿಲ್ಲ, ಬಿಲ್ ತೊಗೊಂಡು ಹೊಂಟೋಗ್ಬಿಟ್ರು. ಈಗ ನಮಗೆ ಬಂದಿದೆ ಬಂದಾನ, ಎಲ್ಲರನ್ನೂ ಎಳ್ಕೊಂಬಂದು ಎಳ್ಕೊಂಬಂದು ಓವರ್ ಹೆಡ್ ಟ್ಯಾಂಕ್ಗಳನ್ನ ಕಟ್ಟಿಸ್ತಾ ಇದ್ದೀವಿ.
ಎಷ್ಟು ಪರ್ಸೆಂಟ್ ಆಗಿದೆ ಸರ್ JJM ಇಡೀ ತಾಲೂಕಲ್ಲಿ?
50% ಆಗೈತೆ.
50%.
ಈಗ ಮೂರನೇ ಹಂತದಲ್ಲಿ ಬಂದಿರೋದೆಲ್ಲ 80% 90% ಮುಗ್ದೈತೆ. ನಾವು ಮೊದಲು ಓವರ್ ಹೆಡ್ ಟ್ಯಾಂಕ್ ಕಟ್ಟಿ ಆಮೇಲೆ ಬೇರೆ ಕೆಲಸ ಮಾಡಬೇಕು ಅಂತ ತಾಕೀತು ಮಾಡಿದ್ದೀವಿ, ಅದರಂತೆ ನಡೀತಾ ಇದೆ.
ಇಲ್ಲಿ ಪೈಪ್ ಲೈನ್ ಹಾಕಿದಾರಲ್ಲ, ಅದೇನು ಸರ್ ಅದು?
ಎಲ್ಲಿ
ಈ ಇದರಲ್ಲಿ ದೊಡ್ಡ ದೊಡ್ಡ ಪೈಪ್ ಬಂದಿದೆಯಲ್ಲ.
ಅದೇ ಕುಡಿಯೋ ನೀರಿಂದು ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆಯಲ್ಲಿ ಮಾಡ್ತಾ ಇದ್ದೀವಿ.
ಹ್ಞೂ,
ಇದ್ರ ಮುಖಾಂತರ JJM supply ಮಾಡ್ತೀವಿ. ಈಗ ದೊಡ್ಡ ಓವರ್ ಹೆಡ್ ಟ್ಯಾಂಕ್ಗಳನ್ನ ಕಟ್ಟಿ ಅದ್ರ ಮುಖಾಂತರ ಸಣ್ಣ ಓವರ್ ಹೆಡ್ ಟ್ಯಾಂಕ್ಗಳ ಮುಖಾಂತರ ಪ್ರತಿ ಗ್ರಾಮಗಳಿಗೂ ನೀರು ಹೋಗ್ಬೇಕು ಅಂತೇಳಿ ಅದು ಮಂಚಿನ ಬೆಲೆಯಿಂದ ಮತ್ತೆ ವೈಜಿಗುಡ್ಡದಿಂದ ಮಾಡ್ತಾ ಇರ್ತಕ್ಕಂಥ ಸ್ಕೀಮು.
ಅದು ಸೋಲೂರಿಗೂ ಕುದೂರ್ಗೂ ಹೋಗುತ್ತೆ ಸರ್.
ಹೌದು, ಸೋಲೂರಿಗೆ, ಕುದೂರ್ಗೂ ಸೋಲೂರ್ಗೂ ಇದೆ. ಕುದೂರ್ಗೆ ಈಗ ಬೇರೆ ಪ್ಲಾನ್ ಮಾಡಿದ್ವಿ, ಕುದೂರು ತಿಪ್ಸಂದ್ರಕ್ಕೆ ಕುದೂರು ತಿಪ್ಸಂದ್ರಕ್ಕೆ ಬೇರೆ ಕಡೆಯಿಂದ ತರಬೇಕು ಅಂತೇಳಿ ಅದನ್ನು ಕೂಡ ಪ್ಲಾನ್ ಮಾಡಿದ್ದೀವಿ. ಈಗಾಗಲೇ ಅದನ್ನು ಮಂಜೂರಾತಿಯನ್ನು ಕೊಡಿಸಿದ್ದೀವಿ. DK Suresh ಅವರು ಅದಕ್ಕೆ ಗಮನ ಹರಿಸ್ತಾ ಇದ್ದಾರೆ, ಅದನ್ನು ಕೂಡಲೇ ಮಾಡಿಸ್ತೀವಿ.
ಸರ್, ವೃಷಭಾವತಿ ನೀರನ್ನ ನೆಲಮಂಗಲ ಕೆರೆಗಳಿಗೆ ತುಂಬಿಸ್ತಾ ಇದ್ದಾರೆ. ಅದರಿಂದ ತಿಪ್ಕೋನಹಳ್ಳಿಗೆ ಬಂದರೆ ನಮ್ಮ ಜಲಾಶಯಕ್ಕೂ ಇದಾಗುತ್ತೆ.
ಮಂಚಿನ ಬೆಲೆ ಮಾಡಿ ಕುಡಿಯೋ ನೀರಿಗೂ ಎಫೆಕ್ಟ್ ಆಗುತ್ತೆ ಅಂತ ಆರೋಪ.
ಅದಕ್ಕೆ ನಾವು ಈಗಾಗಲೇ ನಾನು ಮಿನಿಸ್ಟರ್ ಹತ್ರ ಮಾತಾಡಿದ್ದೀನಿ, ನಮ್ಮ DCM ಅವ್ರ ಹತ್ರ. ಅಲ್ಲೊಂದು ಚೆಕ್ ಡ್ಯಾಮ್ ಕಟ್ಟಿ ತಿಪ್ಕೊಂಡಹಳ್ಳಿಯಿಂದ ಬರ್ತಕ್ಕಂಥ ಮಂಚನಬೆಲೆಗೆ ಬರ್ತಕ್ಕಂಥ ನೀರನ್ನು ಡಿವಿಯೇಟ್ ಮಾಡಬೇಕು. ಯಾವುದೇ ಕಾರಣಕ್ಕೂ ತಿಪ್ಕೊಂಡಹಳ್ಳಿಯಿಂದ ಬರ್ತಕ್ಕಂಥ ನೀರು ಮಂಚನಬೆಲೆಗೆ ಸೇರಬಾರ್ದು. ನಮಗೆ ಸತ್ಯಗಾಲದಿಂದ ಕಣ್ವ ಮುಖಾಂತರ ಬರ್ತಕ್ಕಂಥ ಮಂಚನಬೆಲೆಗೆ ಬರ್ತಕ್ಕಂಥ ನೀರನ್ನು ಮಾತ್ರ ನಾವಲ್ಲಿ ಮಳೆ ನೀರು ಮತ್ತು ಆ ನೀರನ್ನು ಮಾತ್ರ ನಾವು ಅಲ್ಲಿ ತಡೆದಿಡ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಮನವಿ ಮಾಡಿದ್ದೀನಿ. ಅದನ್ನು ಇನ್ನೇನು ಕೂಡ ಅದನ್ನು ಕಾರ್ಯಪ್ರವೃತ್ತರಾಗಿ ಮಾಡ್ತೀವಿ. ಅದನ್ನು
ಸರ್, ಈಗ ತೂಕ ಇರಲಿಲ್ಲ ಅಂದ್ಬಿಟ್ಟು ನೀವೇ ಅಂತ ಆರೋಪ ಮಾಡಿದ್ರೆ, ಆದ್ರೂ ಕೂಡ ಸಮಾನವಾಗಿ ಅಭಿವೃದ್ಧಿ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದೀರಾ ಸರ್?
ಏನು ತೂಕ
ನಿಮಗೆ ಸಹಕಾರ ಕೊಟ್ಟು
ಸ್ವಲ್ಪ ಈ ಪಂಚಾಯತಿಲಿ ನನಗೆ ಓಟ್ ಹಾಕಿರಲಿಲ್ಲ MLA election, ಅದು ಬೇರೆ ವಿಚಾರ.
ಹಾಂ ಸರ್.
ಓಟ್ ಹಾಕಿಲ್ಲ ಅಂತೇಳಿ ನಾನು ಯಾವುದು ಕಡೆಗಣಿಸಿಲ್ಲ. ಮುಂದೆ ಜನಗಳಿಗೆ ಬಿಡೋಣ, ಓಟ್ ಹಾಕೋದು ಬಿಡೋದು. ಅಭಿವೃದ್ಧಿ ಮಾಡೋರ್ಗೆ ಓಟ್ ಹಾಕ್ತಾರಾ ಅಥವಾ ಸೋಂಬೇರಿಗಳಿಗೆ ಓಟ್ ಹಾಕ್ತಾರಾ ಜನ ತೀರ್ಮಾನ ಮಾಡಲಿ. ಇಲ್ಲ ಅಭಿವೃದ್ಧಿ ಪಂಚಾಯತಿಲಿ ಏನೇನು ಕೇಳಿದ್ರೆ ಎಲ್ಲ ಕೂಡ ಮಾಡ್ಕೊಂಡ್ ಬರ್ತಾ ಇದೀವಿ.
ಸರ್, ಇವಾಗ ಸೋಲೂರು ವಿಚಾರವಾಗಿ ಬೆಂಬಲ ಕೊಡಿ ಅಂತ ಕೇಳಿದ್ರಿ.
ಸೋಲೂರು ಸರ್, ಸೋಲೂರು ಹೋಬ್ಳಿ ವಿಚಾರವಾಗಿ ಏನು ಹೇಳ್ತೀರಾ ಸರ್?
ಈಗೆಲ್ಲ ವಕೀಲರ ಸಂಘ, ರೈತ ಸಂಘ ಎಲ್ಲ ಕೊಡ್ತಾ
ಸಹಕಾರ ಕೊಡ್ತಾರೆ ಎಲ್ಲರೂ ಕೂಡ.
ನೋಡಿ, ನಾನು ಒಂದು ಮಾತು ಹೇಳ್ತೀನಿ, ವಕೀಲರ ಸಂಘದ ಅಧ್ಯಕ್ಷರು ಕೂಡ ಬಂದು ನನಗೆ ಚರ್ಚೆ ಮಾಡಿದ್ರು ಸುರೇಶ್ ಅವರು.
ಇದ್ದಾರೆ.
ನಾನು ಹೇಳಿದೆ, ಸ್ಥಳೀಕರ ಸಪೋರ್ಟ್ ಬೇಕು ನಮಗೆ. ನೀವು ಇಲ್ಲಿ ಮಾಗಡಿಯವ್ರು ಕೂಗಾಡೋದ್ರಿಂದ ಪ್ರಯೋಜನ ಆಗೋದಿಲ್ಲ. ನೆಲ್ಲ ಆ ಸೋಲೂರು ಹೋಬಳಿ ಜನ ನಮಗೆ ಸಪೋರ್ಟ್ ಮಾಡಬೇಕು. ಆ ಜನಗಳಲ್ಲಿ ಕೂಗ್ ಬರಬೇಕು, ನಾವು ಮಾಗಡಿಲಿ ಇರಬೇಕು ಅಂತ. ಆ ಜನಗಳು ಕೂಗ್ ಬರದೆ ಹೋದ್ರೆ ನಾವೇನು ಮಾಡ್ಲಿಕ್ಕೆ ಸಾಧ್ಯ. ನೀವು ಮಾಗಡಿಯವರು ಕೂಗಾಡ್ಕೊಂಡ್ರೆ ಏನು ಪ್ರಯೋಜನ ಆಗೋದಿಲ್ಲ. ಸ್ಥಳೀಯವಾಗಿ ಅಲ್ಲಿರ್ತಕ್ಕಂಥ ಜನಗಳಿಗೆ ಆ ಒಂದು ಭಾವನೆ ಬರ್ತಕ್ಕಂಥ ರೀತಿಯಲ್ಲಿ ಆಗ್ಬೇಕು. ಅದು ಆಗದೆ ಹೋದ್ರೆ ನಾವೇನು ಮಾಡೋಕ್ಕಾಗ್ತದೆ
ಸರ್, ಸೋಲೂರು ಹೋಬಳಿ ಭಾಗದಲ್ಲೂ ಮಾಗಡಿ ಬಂದು ತಾಲೂಕು ಕಚೇರಿ ಮುಂದೆಗಡೆಲ್ಲ ಮನವಿ ಕೊಟ್ಟೋಗಿದ್ದಾರೆ ಸರ್.
ಸರ್? ನಾನು ಹೇಳಿಲ್ವ ಸರ್, ನೀವು ಸೋಲೂರಿನಲ್ಲಿ ನಾನು ಹೇಳಿದೆ, ಸ್ವಾಮೀಜಿಗೂ ಮಠಾಧೀಶರೆಲ್ಲ ಸೇರಿ ಸೋಲೂರಲ್ಲಿ ನೀವು ಸ್ಟ್ರೈಕ್ ಮಾಡಿ, ಆವಾಗ ಗೊತ್ತಾಯ್ತದೆ ಅವಶ್ಯಕತೆ ಅದೇ ಇಲ್ವೋ, ಮಾಗಡಿಗೆ ಬೇಕೋ ಬೇಡವೋ ಅಂತ ಸೋಲೂರು ಜನ ತೀರ್ಮಾನ ಮಾಡಬೇಕು. ನಮ್ಮ ನಿಮ್ಮ ವೈಯಕ್ತಿಕ ವಿಚಾರ ಅಲ್ಲ, ಆ ಭಾಗದ ಜನಗಳ ಅಭಿಪ್ರಾಯ ತಗೊಂಡು ಮಾಡ್ಬೇಕು.
ಆ ಭಾಗದವರು ಬೀದಿಗಳಿದ್ರೆ ನೀವೇನಾದ್ರು ಸಹಕಾರ ಕೊಡ್ತೀರಾ ಸರ್?
ಖಂಡಿತ ಖಂಡಿತ. ಆ ಭಾಗದ ಜನ ಏನಾದ್ರೂ ನಮಗಿಲ್ಲ, ನಾವು ಮಾಗಡಿಲೇ ಇರಬೇಕು ಅಂತಂದ್ರೆ ನೋಡಿ, ಈಗ ಇಲ್ಲಿ ಈ ಬೆಳಗುಂಬ ಪಂಚಾಯತಿಯವರು ಬಂದು ತೊರೆ ಚನ್ನನಹಳ್ಳಿಯವರು,
ಬಂಟ್ರು.
ಬಂಟ್ರಗುಪ್ಪೆ ಅವರೆಲ್ಲ ಸೇರಿಸ್ಬೇಕು ಅಂತ ಹೇಳಿದ್ದಾರೆ. ನಾನು ಹೇಳಿದ್ದೀನಿ, ಅದನ್ನ ಸೇರಿಸ್ಕೊಂತೀವಿ. ಇವತ್ತು ಈ ಪಂಚಾಯತಿಲಿ ಇರ್ತಕ್ಕಂಥವ್ರನ್ನೆಲ್ಲ ಮಾಗಡಿ ತಾಲೂಕು ಸೇರಿಸ್ಕೊಂತೀವಿ. ಮಾದಗನಹಳ್ಳಿ ಪಂಚಾಯತಿನಲ್ಲಿ ಅರ್ಶನಕುಂಟೆ ಅವೆಲ್ಲ ಸೇರಿದೆ, ಅದನ್ನು ಕೂಡ ತಗೊಂತೀವಿ. ತೆಗಿಗುಪ್ಪೆ ಪಂಚಾಯತಿನಲ್ಲಿ ಯಾಗನಹಳ್ಳಿ ಸಿದ್ದಯ್ಯನಪಾಳ್ಯ ಸೇರ್ಕೊಂಡೈತೆ, ಅದನ್ನು ನಾವು ಮಾಗಡಿ ತಾಲೂಕು ಸೇರಿಸ್ಕೊಂತೀವಿ. ಅವ್ರವ್ರ ಊರ್ನವ್ರು ಬಂದು ನನಗೆ ಮನವಿ ಕೊಟ್ಟಿದ್ದಾರೆ. ಹಂಗೆ ಆ ರೀತಿ ಬಂದು ಮನವಿ ಕೊಟ್ಟರೆ ನಾವು ಸ್ಪಂದಿಸ್ಬೋದು. ಅದು ಬಿಟ್ಟು ನಾನು ಒಬ್ಬನ ಕೂಗಾಡೋದ್ರಿಂದ ಏನು ಪ್ರಯೋಜನ ಆಗ್ತದೆ?